ಸ್ನೇಹಿತರೆ, ಜಗವೆಲ್ಲ ನಗುತಿರಲಿ, ಜಗದಳುವು ನನಗಿರಲಿ, ಈ ಒಂದು ಅದ್ಭುತವಾದ ಹಾಡನ್ನು ನಾವು ಚಿಕ್ಕವರಿದ್ದಾಗೆಲ್ಲ ಕೇಳ್ತಾ ಇದ್ವಿ, ಹಾಗೆ ಹಾಡ್ತಾ ಇದ್ವಿ. ಅದೇ ರೀತಿ ಪಾಠಗಳಲ್ಲಿ ಕೂಡ ನಾವು ಕೇಳಿದ್ದುಂಟು. ಈ ಹಾಡನ್ನು ಬರೆದಂತಹ ಕವಿ ಈಶ್ವರ ಸಣಕಲ್ ಅವರು. ಇವರು ಧಾರವಾಡದ ಪ್ರಜಾವಾಣಿ ಪ್ರೆಸ್ಸಲ್ಲಿ ಬರ ವರದಿಗಾರರಾಗಿ ಕೆಲಸ ಮಾಡ್ತಿದ್ರಂತೆ. ಈಶ್ವರ್ ಸಣಕಲ್ ಅವರು ಈ ಕವಿತೆಯಿಂದ ಎಷ್ಟು ಜನಪ್ರಿಯರಾಗಿದ್ರು ಅಂತ ಅಂದರೆ, ಸಿಡಿಮಿಡಿಗೊಂಡಂತಹ ದ ರಾ ಬೇಂದ್ರೆಯವರು, ಅಂದರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು, ನಾನು ಬೇಂದ್ರೆ ಅವನು ಸಣ್ಣ ಕಲ್ಲ ಅಂತ ಗೇಲಿ ಮಾಡ್ತಾ ಇದ್ರಂತೆ. ಇಂತಹ ಕುಟುಕುಗಳನ್ನು ಹೇಳೋದ್ರಲ್ಲಿ ದ ರಾ ಬೇಂದ್ರೆಯವರು ತಮ್ಮ ಕವನಗಳಷ್ಟೇ ಸುಪ್ರಸಿದ್ಧರಾಗಿದ್ರಂತೆ. ಈ ಕವಿತೆಯನ್ನು ಬರೆದಂತಹ ಈಶ್ವರ್ ಸಣಕಲ್ ಅವರು ಈ ಹಾಡಲ್ಲಿ ಜಗತ್ತು ನಗ್ನಗ್ತಾ ಇರಲಿ, ಜಗದಲ್ಲಿರುವಂತಹ ಎಲ್ಲ ಕಷ್ಟಗಳು ನನಗಿರಲಿ, ನಾನತ್ರೇನಂತೆ ಜಗತ್ತು ನನ್ನನ್ನು ಸಂತೈಸುತ್ತೆ, ಅದೇ ಜಗತ್ತೇ ಅಳತೊಡಗಿದರೆ ಜಗತ್ತನ್ನು ನನ್ನ ಕೈಯಿಂದ ನೋಡೋಕ್ಕಾಗಲ್ಲ, ನೋಡ್ಕೊಳಕ್ಕೂ ಕೂಡ ಆಗಲ್ಲ. ಏನೇ ಕಷ್ಟ ನಷ್ಟಗಳು ಬರಲಿ, ಬಡತನ ಬರಲಿ, ಅದನ್ನು ನನಗೆ ಕೊಡು ದೇವ್ರೆ. ನನಗೆ ಕಷ್ಟ ನಷ್ಟಗಳು ಬಂದರೂ ಕೂಡ ನೀನು ನನ್ನನ್ನು ಕಾಯ್ತೀಯ, ನನ್ನನ್ನು ಕಾಪಾಡ್ತೀಯ. ಅದೇ ರೀತಿ ನಿನಗೆ ಕಷ್ಟಗಳು ಬಂದರೆ ನಿನ್ನನ್ನು ಕಾಯೋರು ಯಾರು? ಹೀಗಂತ ಈಶ್ವರ್ ಸಣಕಲ್ ಅವರು ಈ ಕವಿತೆಯಲ್ಲಿ ತುಂಬ ಸುಂದರವಾಗಿ ವರ್ಣನೆ ಮಾಡಿದ್ದಾರೆ. ಈ ಹಾಡಿನ ಸಾಹಿತ್ಯವು ತುಂಬಾ ಅರ್ಥಪೂರ್ಣವಾಗಿದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ನಾವು ಕೂಡ ಈಶ್ವರ್ ಸಣಕಲ್ ಅವರ ಜನಪ್ರಿಯವಾದಂತಹ ಈ ಹಾಡನ್ನು ಒಂದು ಬಾರಿ ಕೇಳೋಣ ಅಂತೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.
Jagavella nagutirali, ಜಗದಳವು ನನಗಿರಲಿ, ನಾನಳಲು ಜಗವನ ನೆತ್ತಿಕೊಳ್ಳದೆ. ನಾನಕ್ಕು ಜಗವಳಲು ನೋಡಬಹುದೇ. ಜಗವೆಲ್ಲ ನಗುತಿರಲಿ, ಜಗದಳವು ನನಗಿರಲಿ, ನಾನಳಲು ಜಗವನ ನೆತ್ತಿಕೊಳ್ಳದೆ. ನಾನಕ್ಕು ಜಗವಳಲು ನೋಡಬಹುದೇ. ತೆರವಾಗಿ ನನ್ನೆದೆಯು ಧರೆಯದೆಯು ಉಕ್ಕಿರಲಿ, ಧರೆಯೊಳಗೆ ತೇಲಿಸುವ ನೆನ್ನೆದೆಯನು. ಧರೆ ಬತ್ತಿ ಎನ್ನೆದೆಯು ಉಕ್ಕಲೇನು. ಜಗವೆಲ್ಲ ನಗುತಿರಲಿ, ಜಗದಳವು ನನಗಿರಲಿ, ನಾನಳಲು ಜಗವನ ನೆತ್ತಿಕೊಳ್ಳದೆ. ನಾನಕ್ಕು ಜಗವಳಲು ನೋಡಬಹುದೇ. ತೆರವಾಗಿ ನನ್ನೆದೆಯು ಧರೆಯದೆಯು ಉಕ್ಕಿರಲಿ, ಧರೆಯೊಳಗೆ ತೇಲಿಸುವವನ್ನೆದೆಯನು. ಧರೆ ಬತ್ತಿ ನನ್ನೆದೆಯು ಉಕ್ಕಲೇನು. ಪೊಡವಿಯೈ ಸಿರಿ ಒಡೆದು ಬಡತನವು ನನಗಿರಲಿ, ಕೈಯೊಡ್ಡೆ ಪೊಡವಿಯ ನಗಿಕ್ಕದೇನು. ಪೊಡವಿಯೇ ಮೈಯಳಿಯೇ ಮಾಡಲೇನು. ಪೊಡವಿಯೈ ಸಿರಿ ಒಡೆದು ಬಡತನವು ನನಗಿರಲಿ, ಕೈಯೊಡ್ಡೆ ಪೊಡವಿಯನಗಿಕ್ಕದೇನು. ಪೊಡವಿಯೇ ಮೈಯಳಿಯೇ ಮಾಡಲೇನು. ವಿಶ್ವವನು ತುಂಬಿರುವ ಈಶ್ವರನೇ ಅಳತೊಡಗೆ, ಸೈತಿಡಲು ಸೈಪಿಡಲು ಬರುವ ನಾವಂ.
ಹೇ ತಂದೆಯನಲೆನ್ನನವನೆ ಕಾವಂ. ವಿಶ್ವವನು ತುಂಬಿರುವ ಈಶ್ವರನೇ ಅಳತೊಡಗೆ ಸೈತಿಡಲು ಸೈಪಿಡಲು ಬರುವ ನಾವಂ. ಹೇ ತಂದೆಯನಲೆನ್ನನವನೆ ಕಾವಂ. Jagavella nagutirali... ಜಗದಳವು ನನಗಿರಲಿ, ನಾನಳಲು ಜಗವನ ನೆತ್ತಿಕೊಳ್ಳದೆ. ನಾನಕ್ಕು ಜಗವಳಲು ನೋಡಬಹುದೇ.